Hi friends, Masth Magaa dot ಕಾಮ್ಗೆ ಸ್ವಾಗತ. ಭಾರತದ ರಾಷ್ಟ್ರ ರಾಜಕಾರಣ ಸಿನಿಮೀಯ ತಿರುವುಗಳನ್ನು ಪಡ್ಕೊಂಡಿರೋ ಈ ಸಂದರ್ಭದಲ್ಲಿ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ Masth Magaa dot com mid day special bulletin ಮೂಲಕ ನಿಮಗೆ ಕ್ವಿಕ್ ಅಪ್ಡೇಟ್ಸನ್ನು ತಲುಪಿಸುವಂಥ ಪ್ರಯತ್ನವನ್ನು ಮಾಡುತ್ತೆ. ಅದರ ಭಾಗವಾಗಿ ಮೊದಲ ವರದಿ ನಾವೀಗ ನೋಡ್ತಾ ಇದ್ದೀವಿ. ಆಲ್ರೆಡಿ ಈಗ ಚುನಾವಣೆ ಆಗಿ ರಿಸಲ್ಟ್ ಬಂದು ಒಂದೇ ದಿನದಲ್ಲಿ ನೆಕ್ಸ್ಟ್ ಡೇನೆ ಖಾತೆಗಳ ಬಗ್ಗೆ ನಮಗದು ನಮಗಿದು ಅಂತೆಲ್ಲ ಶುರುವಾಗಿದೆ ಈಗ. ಯಾಕಂದರೆ BJP ಗೆ ಪೂರ್ಣ ಬಹುಮತ ಬಂದಿಲ್ಲ. T D P, Chandrababu Naidu ಅವರ ಟಿ ಡಿ ಪಿ ಸ್ಪೀಕರ್ ಹುದ್ದೆ ಸೇರಿ ಮೂರು ಕ್ಯಾಬಿನೆಟ್ ಮಂತ್ರಿಗಳ ಸ್ಥಾನವನ್ನ ಕೇಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಮೂಲಗಳಿಂದ ಲಭ್ಯ ಆಗ್ತಾ ಇದೆ. ನಾಯ್ಡು ನಾವು ಸ್ಟ್ರಾಂಗ್ ಆಗಿ ಎನ್ ಡಿ ಎಗೆ ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ನ ಪತ್ರವನ್ನು ಕೂಡ ಕೊಡ್ತಾ ಇದ್ದೀವಿ, ನಮ್ಮದು ಎಂತ ಮಹಾಕೂಟಮಿ ಇದು ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅವರ ಆಂಧ್ರದಲ್ಲಿ ಅವ್ರು ಕರ್ಕೊಂಡಿದ್ದಾರೆ ತೆಲುಗುವಲ್ಲಿ ಈ ಟಿ ಡಿ ಪಿ, ಜನಸೇನಾ ಮತ್ತು BJP ಮೈತ್ರಿಯನ್ನ ಆ ರೀತಿ ಹೇಳಿದ್ದಾರೆ. ಬಟ್ ಮೂಲಗಳ ಮಾಹಿತಿ ಏನು ಬರ್ತಾ ಇದೆ ಅಂದರೆ ಈ ರೀತಿ ಸ್ಪೀಕರ್ ಪೋಸ್ಟ್ ವೆರಿ ಇಂಟ್ರೆಸ್ಟಿಂಗ್ ಏನು ಅಂದರೆ ಸ್ಪೀಕರ್ ಪೋಸ್ಟ್ ಮತ್ತು ಮೂರು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಗಳನ್ನು ಕೇಳ್ತಾ ಇದ್ದಾರೆ ಅಂತ. BJP ಯವರು ಮೂರಲ್ಲ ನಾಲ್ಕೈದು ಬೇಕಾದರೂ ಕೊಡ್ಬೋದು ಮಂತ್ರಿ ಸ್ಥಾನ ಇವರಿಗೆ, ಮಹತ್ವದ ಖಾತೆಗಳನ್ನು ಬಿಟ್ಟು ಇನ್ನು ಸುಮಾರು ಖಾತೆ ಇರುತ್ತೆ ಕೇಂದ್ರ ಸರ್ಕಾರದಲ್ಲಿ, ಒಂದು ಅರವತ್ತಕ್ಕಿಂತ ಹೆಚ್ಚು ಖಾತೆಗಳಿರ್ತವೆ, ಕೊಡ್ಬೋದು ಇವರಿಗೆ, ದೊಡ್ಡ ವಿಚಾರ ಅಲ್ಲ. ಆದರೆ ಸ್ಪೀಕರ್ ಪೋಸ್ಟ್ ಕೊಡೋದು ಬಹಳ ಅನುಮಾನ. ಯಾಕಂತ ಹೇಳಿದ್ರೆ ಸ್ಪೀಕರ್ ಹುದ್ದೆ ಬಹಳ ನಿರ್ಣಾಯಕ ಆಗುತ್ತೆ ಸಮ್ಮಿಶ್ರ ಸರ್ಕಾರಗಳಿದ್ದಾಗ, ಪೂರ್ಣ ಬಹುಮತದ ಸರ್ಕಾರ ಇಲ್ಲದೇ ಇದ್ದಾಗ. ಹಾಗಾಗಿ ನೋಡ್ಬೇಕೇನಾಗುತ್ತೆ ಅಂತ. ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಅಂದರೆ ಎನ್ ಡಿ ಎನ ಟೂ ನೈಂಟಿ ಟೂ ಸೀಟಲ್ಲಿ ಹದಿನಾರು ಸೀಟ್ ಟಿ ಡಿ ಪಿಯ Chandrababu Naidu ಅವ್ರದ್ದಿದೆ. ಅವರು ಅಲಯನ್ಸ್ ಮಾಡಿಕೊಂಡೇ ಚುನಾವಣೆಗೆ ಹೋಗಿದ್ರು BJP ಒಟ್ಟಿಗೆ. ಪ್ರೀ ಪೋಲ್ ಅಲಯನ್ಸೇ ಇತ್ತು, ಚುನಾವಣಾ ಪೂರ್ವ ಮೈತ್ರಿಕೂಟನೇ ಇತ್ತು. ಇನ್ನು ಜೆ ಡಿ ಯು ಹನ್ನೆರಡು ಸ್ಥಾನ ಗೆದ್ದಿದ್ದಾರೆ. ಬಿಹಾರದ ನಿತೀಶ್ ಕುಮಾರ್ರ ಪಕ್ಷ ಇದು. ಅವರು ಬಿಹಾರಕ್ಕೆ ವಿಶೇಷ ಸ್ಥಾನಮಾನದ ಬೇಡಿಕೆಯನ್ನು ಇಡಬಹುದು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅವರ ಪಕ್ಷ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ನಿತೀಶ್ ಕುಮಾರ್ ನಿಭಾಯಿಸಿದ್ದ, ಎನ್ ಡಿ ಎನಲ್ಲಿ ಆಗ ನಿತೀಶ್ ಕುಮಾರ್ ನಿಭಾಯಿಸಿದ್ದ ರೈಲ್ವೆ ಖಾತೆಯನ್ನ ಕೇಳಬಹುದು ಅಂತೆಲ್ಲ ಮಾಹಿತಿ ಬಂತು. ಆದರೆ ಅವರ ಪಕ್ಷದವರು ಆಮೇಲೆ ಹೇಳಿಕೆಯನ್ನ ಕೊಟ್ಟರು, ಎಲ್ಲ ಅವತ್ತು ನಿಭಾಯಿಸಿದ್ ನಿಜ, ಚೆನ್ನಾಗೇ ನಿಭಾಯಿಸಿದ್ದು ಕೂಡ ಹೌದು, ಆದರೆ ಇವಾಗಲೂ ಅದನ್ನೇ ಕೇಳ್ತಿದೀವಿ ಅನ್ನೋದೆಲ್ಲ ಸುಮ್ಮನೆ ವರದಿ ಅಷ್ಟೇ, ವದಂತಿ ಅಷ್ಟೇ, ನಾವೇನು ಆ ಥರ ಯಾವುದು ಇಂಥದ್ದೇ ಕೊಡಿ ಅಂತ ಕೇಳಿಲ್ಲ ಅನ್ನೋ ಕ್ಲಾರಿಫಿಕೇಶನ್ ಕೊಟ್ಟರು. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಬಿಹಾರದಿಂದ ನಿತೀಶ್ ಕುಮಾರ್ ಫ್ಲೈಟ್ ಹತ್ತಿ ದಿಲ್ಲಿಗೆ ಬರಬೇಕಲ್ಲ ಎನ್ ಡಿ ಎ ಮೀಟಿಂಗಿಗೆ, ಆ ವಿಮಾನ ಹತ್ತಿದಾಗ ಹಿಂದಿನ ಸೀಟ್ನಲ್ಲಿ ತೇಜಸ್ವಿ ಯಾದವ್ ಕೂಡ ಕಂಡ್ರು. ಓ, ಇಬ್ರು ಒಟ್ಟಿಗೆ ವಿಮಾನ ಹತ್ತಿದ್ದಾರೆ ಅಂತ ಕೋಲಾಹಲ ಉಂಟಾಯಿತು ಕೆಲ ಹೊತ್ತು. ಆದರೆ ಒಂದು ದಿನ ಮುಂಚೆನೆ ನಿನ್ನೆ ಸಂಜೆನೆ ಸುದ್ದಿ ಬಂದಿತ್ತು, ಬೆಳಗ್ಗೆ ಹತ್ತು ಐವತ್ತಕ್ಕೆ ಫ್ಲೈಟ್ ಫಿಕ್ಸ್ ಆಗಿದೆ ಅಂತ. ಬಿಹಾರದಲ್ಲಿ ಬಹಳ ಜಾಸ್ತಿ ವಿಶೇಷ ವಿಮಾನಗಳು ಬಿಹಾರದಿಂದ ಯಾವಾಗಲೂ ಅವೈಲೇಬಲ್ ಇರೋದಿಲ್ಲ. ಬಹುಶಃ ಇವರಿಬ್ಬರು ಕೂಡ ಅದೇ ವಿಶೇಷ ವಿಮಾನವನ್ನ ಬುಕ್ ಮಾಡಿದ್ರು ಅಂತ ಕಾಣುತ್ತೆ. ಕೋ ಇನ್ಸಿಡೆನ್ಸ್ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ತೇಜಸ್ವಿ ಯಾದವ್ ಮಾತ್ರ ಮಜಾ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರೂ ಹೋಗಿ ಮೈಕ್ ಇಟ್ಟಾಗ ಅವರು ಹಾ ನೋಡೋಣ ತಡೀರಿ ತಡೀರಿ ನೋಡೋಣ ವೆಯ್ಟ್ ಮಾಡಿ ನೋಡಿ ನೋಡಿ ಏನಾಗುತ್ತೆ ಈ ಥರನೇ ಹೇಳ್ತಾ ಒಂದೆರಡು ಸಲ ಸ್ಟೇಟ್ಮೆಂಟ್ ಕೊಟ್ಟಾಯ್ತು ಅವರು. ಅಲ್ಲಿ ಹೊರಟಾಗ ಒಂದ್ಸಲ, ಡೆಲ್ಲಿಲಿ ಬಂದು ಲ್ಯಾಂಡ್ ಆದಾಗ ಒಂದ್ಸಲ ಹೇಳಿಕೆಯನ್ನು ತೇಜಸ್ವಿ ಯಾದವ್ ಕೊಟ್ಟಾಗಿದೆ. ಆದರೆ ಈ ರೀತಿ ಹೇಳೋ ಟೈಮ್ನಲ್ಲಿ ರಾಜಕೀಯ ಮಾತುಕತೆ ಏನು ಮಾಡಿಲ್ಲಪ್ಪ ಅನ್ನೋ ಮಾತನ್ನ ಕೂಡ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಏನು ಎಲ್ ಜೆ ಪಿ Modi ಯ ಹನುಮಾನ್ ನಾನು ಅಂತ ಹೇಳುವಂತಹ ಎಲ್ ಜೆ ಪಿಯ ಚಿರಾಗ್ ಪಾಸ್ವಾನ್ ಅವರು ಒಂದು ಕ್ಯಾಬಿನೆಟ್ ಒಂದು ಎಂ ಒ ಎಸ್ ರಾಜ್ಯ ಖಾತೆ ಸಚಿವ ಸ್ಥಾನವನ್ನು ಕೇಳ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅವರ ಪಾರ್ಟಿ. ಐದು ಸೀಟ್ ಗೆದ್ದಿದ್ದಾರೆ ಬಿಹಾರದಲ್ಲಿ. ಅಲಯನ್ಸ್ನಲ್ಲಿ ಅವರು ಕೊಟ್ಟಿದ್ದೆ ಕಮ್ಮಿ ಸೀಟ್, ಅದರಲ್ಲಿ ಆಲ್ಮೋಸ್ಟ್ ಎಲ್ಲವನ್ನ ಅವರು ಗೆದ್ದಿದ್ದಾರೆ. ಇಂಪಾರ್ಟೆಂಟ್ ದಲಿತ ಮುಖ ಇವರು ಬಿಹಾರದಲ್ಲಿ. ಇವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಬಿಹಾರದ ದೊಡ್ಡ ದಲಿತ ನಾಯಕ ಆಗಿದ್ರು. ಅವರು ಕೂಡ ಎನ್ ಡಿ ಎ ಜೊತೆಗೇನೆ ಅಲಯನ್ಸ್ನಲ್ಲಿದ್ದವರು ವಾಜಪೇಯಿ ಕಾಲದಿಂದಲೂ. Modi ಸರ್ಕಾರದಲ್ಲಿ ಮಂತ್ರಿ ಕೂಡ ಆಗಿದ್ರು. ಈಗ ಅವರ ಪುತ್ರ ಚಿರಾಗ್ ಪಾಸ್ವಾನ್ ಅವರು ಕಳೆದ ಒಂದು ನಾಲ್ಕೈದು ವರ್ಷಗಳಿಂದಲೂ ಕೂಡ ನಾನು Modi ಯ ಹನುಮ Modi ಯ ಹನುಮ ಅಂತಾನೆ ಹೇಳ್ತಾ ಬರ್ತಾ ಇದ್ದಾರೆ. ನಿನ್ನೆ ಸಂಜೆ ಕೂಡ ಅದೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನನ್ನ ಪ್ರಧಾನಿ ಅವರು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲ ವಿಶ್ಲೇಷಕರು, ಈ ಯಶವಂತ್ ದೇಶ್ಮುಖ್ ಅಂತ ಇದ್ದಾರೆ, ಅವರು ಸರ್ವೆ ಎಲ್ಲ ಮಾಡ್ತಾರೆ ನ್ಯಾಷನಲ್ ಪಾಲಿಟಿಕ್ಸ್ನಲ್ಲಿ, ಬಿಹಾರಕ್ಕೆಲ್ಲ ಅವರು ಓಡಾಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ಏನು ಅಂದರೆ, ಮುಂದಿನ ದಿನಗಳಲ್ಲಿ ಬಿಹಾರದಲ್ಲಿ BJP ಗೆ ದೊಡ್ಡ ಮುಖ ಯಾವುದೂ ಇಲ್ಲ. ಇವರನ್ನೇ ಈ ಎಲ್ ಜೆ ಪಿಯ ಚಿರಾಗ್ ಪಾಸ್ವಾನ್ರನ್ನ BJP ಗೆ ಸೇರಿಸ್ಕೊಂಡು ಅವರ ಪಾರ್ಟಿನ BJP ಯಲ್ಲಿ ಮರ್ಜ್ ಮಾಡಿಕೊಂಡು ಅವರನ್ನು BJP ಯ ಯುವ ಹಾಗೂ ದೊಡ್ಡ ದಲಿತ ಮುಖವನ್ನಾಗಿ ಪ್ರೊಜೆಕ್ಟ್ ಮಾಡೋ ಪ್ಲಾನ್ BJP ಇರಬಹುದು ಅನ್ನೋ ವಿಶ್ಲೇಷಣೆಯನ್ನು ಕೂಡ ಅವರು ಮಾಡಿದ್ದಾರೆ. ಏನು ಶಿಂದೆ ಸೇನಾ ಏಳು ಗೆದ್ದು ಅದರಲ್ಲಿ ಮೂರು ಮಂತ್ರಿ ಸ್ಥಾನವನ್ನು ಕೇಳ್ತಾ ಇದ್ದಾರೆ. ಅವ್ರ ಸ್ಟ್ರೈಕ್ ರೇಟ್ BJP ಗಿಂತ ಚೆನ್ನಾಗಿದೆ ಮಹಾರಾಷ್ಟ್ರದಲ್ಲಿ. ಎನ್ ಸಿ ಪಿಯ ಮುಂದೆ, ಶರದ್ ಪವಾರ್ ಬಣದ ಮುಂದೆ ಅಜಿತ್ ಪವಾರ್ ಬಣ ಹೀನಾಯವಾಗಿ ಸೋತ್ ಹೋಯಿತು. ಆದರೆ ಶಿಂದೆ ಬಣ ಎದುರು ನಿಂತು ಗುದ್ದಾಡಿ ತನ್ನ ಸ್ಥಾನಮಾನವನ್ನು ಉಳಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಅವರು ಒಂದು ಕ್ಯಾಬಿನೆಟ್ ದರ್ಜೆ, ಎರಡು ರಾಜ್ಯ ಖಾತೆಯನ್ನು ಕೇಳ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆದರೆ ಶಿಂದೆ ಸೇನೆಗೆ ಆಪರೇಷನ್ ಮಾಡಿ ನಾಲ್ವರನ್ನ ಎತ್ಕೊಳ್ಳೋಕೆ ಉದ್ಧವ್ ಠಾಕ್ರೆ ಬಣ ಪ್ಲಾನ್ ಮಾಡ್ತಿದೆ ಅನ್ನೋ ರೂಮರ್ಸ್ ಎಲ್ಲ ಬಂತು. ಆದರೆ ಶಿವಸೇನೆಯ ಎಂ ಪಿ ಅರವಿಂದ್ ಸಾವಂತ್ ಮಾತ್ರ ಇಲ್ಲ, ಯಾವ ಕಾರಣಕ್ಕೂ ಕೂಡ ಮತ್ತೆ ನಾವು ಅವರೊಟ್ಟಿಗೆ ಮರ್ಜಾಗಲ್ಲ, ಉದ್ಧವ್ ಠಾಕ್ರೆ ಬಣ ಎನ್ ಡಿ ಎಗೆ ಸಪೋರ್ಟ್ ಮಾಡಲ್ಲ, ಶಿಂದೆ ಸೇನೆಯಿಂದ ಯಾರಾದರೂ ಬರ್ತೀವಂದ್ರೂ ಕೂಡ ನಾವು ಸೇರಿಸ್ಕೊಳ್ಳಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟರು. ಮತ್ತೆ ನಿನ್ನೆ ಸಂಜೆ ಮಾಹಿತಿ ಬಂದಿತ್ತಲ್ಲ, I N D I A ಕೂಟದ ಪರವಾಗಿ ಶರದ್ ಪವಾರ್ ನಾಯ್ಡುಗೆ ನಿತೀಶ್ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ ಅಂತ ಹೇಳಿ. ಇಲ್ಲ, ನಾನು ಆ ರೀತಿ ಯಾರಾದ್ರೂ ಮಾತಾಡಿಲ್ಲ ಅನ್ನೋ ಕ್ಲಾರಿಫಿಕೇಶನ್ ಅನ್ನ ಶರದ್ ಪವಾರ್ ಕೊಟ್ಟಿದ್ದಾರೆ. ಇನ್ನು Modi ಸರ್ಕಾರದ ಮೂರನೇ ಅವಧಿಯ ಆರಂಭ ಜೂನ್ ಎಂಟಕ್ಕೆ ಪ್ರಮಾಣ ವಚನ ನಡೆಯುತ್ತೆ. ಜೂನ್ ಎಂಟನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಪ್ರಮಾಣ ವಚನ ಕಾರ್ಯಕ್ರಮ ಇರುತ್ತೆ ಅನ್ನೋ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ರಾಜ್ಯದ ವಿಚಾರಕ್ಕೆ ಬಂದ್ರೆ ಜೆ ಡಿ ಎಸ್ನ ಕುಮಾರಸ್ವಾಮಿ ಕೃಷಿ ಖಾತೆ ಮೇಲೆ ಆಸೆಯನ್ನ ತೋರಿಸಿದ್ದಾರೆ, ಕೊಟ್ಟರೆ ಚೆನ್ನಾಗಿರ್ತಿತ್ತು ಅನ್ನೋ ರೀತಿ ಹೇಳಿಕೆಯನ್ನ ಅವರು ನೀಡಿದ್ದಾರೆ. ಇನ್ನು ಒಡಿಶಾದ ವಿಚಾರಕ್ಕೆ ಬಂದರೆ ನವೀನ್ ಪಟ್ನಾಯಕ್ ಇಪ್ಪತ್ನಾಲ್ಕು ವರ್ಷಗಳ ಬಳಿಕ ರಾಜೀನಾಮೆ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ವರ್ಷ ಪೊಲಿಟಿಕಲ್ ಪಾರ್ಟಿ ಕಟ್ಟದಲ್ಲಿಂದಲೂ ಕೂಡ ಅವರು ಆಳ್ತಾನೆ ಇದ್ರು. ಈಗ ವಯಸ್ಸಾಗಿ ಸ್ವಲ್ಪ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಅನ್ನು ಅಟೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಅವರ ಪ್ರೀತಿ ಪಾತ್ರ ಅಧಿಕಾರಿ ಈ ವಿ ಕೆ ಪಾಂಡ್ಯನ್ ಅಂತ ಅವರು I A S ಅಲ್ಲಿದ್ದರು, ಆಮೇಲೆ ರಾಜೀನಾಮೆ ಕೊಟ್ಟು ಬಿ ಜೆ ಡಿ ಸೇರ್ಕೊಂಡಿದ್ರು. ಅವರೇ ಎಲ್ಲವನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಔಟ್ಸೈಡರ್ ಅನ್ನೋ ಆರೋಪ ಇತ್ತು. ಅದು ಚುನಾವಣೆಯಲ್ಲಿ ಡ್ಯಾಮೇಜ್ ಆಗಿದೆ ಅವರಿಗೆ. ಮೆಜಾರಿಟಿಗೆ ಎಪ್ಪತ್ನಾಲ್ಕು ಬೇಕಿತ್ತು, BJP ಈಸಿಯಾಗಿ ಮೆಜಾರಿಟಿ ನಂಬರ್ಸನ್ನು ಕ್ರಾಸ್ ಮಾಡಿದೆ. ಎಪ್ಪತ್ತೆಂಟು ಸ್ಥಾನಗಳನ್ನು BJP ಗೆದ್ದಿದೆ, ಬಿ ಜೆ ಡಿ ಐವತ್ತೊಂದು, Congress ಹದಿನಾಲ್ಕು. ಇನ್ನು ಪಂಜಾಬ್ ವಿಚಾರಕ್ಕೆ ಬಂದರೆ ಕಳವಳಕಾರಿ ಮಾಹಿತಿ ಬರ್ತಾ ಇದೆ. ಪಂಜಾಬ್ ಸೂಕ್ಷ್ಮ ರಾಜ್ಯ. ಸ್ನೇಹಿತರೆ, ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಪಂಜಾಬ್ ಕಾಶ್ಮೀರಕ್ಕಿಂತಲೂ ಅತ್ಯಂತ ಸೂಕ್ಷ್ಮ ರಾಜ್ಯ ಅಂತ. ಇತ್ತೀಚಿನ ದಿನಗಳಲ್ಲಿ ಈಗಿನ ಜನ್ರೇಷನ್ ಅವರು ನಾವು ಅಷ್ಟೊಂದು ನೋಡಿಲ್ಲ, ಅಷ್ಟೊಂದು ತಿಳ್ಕೊಂಡಿಲ್ಲ ಪಂಜಾಬ್ ಬಗ್ಗೆ. ಆದರೆ ಒಂದು ಹತ್ತಿಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋದರೆ ಸ್ವಾತಂತ್ರ್ಯ ಬಂದಲ್ಲಿಂದ ನೈನ್ಟೀನ್ ನೈಂಟಿ ತನಕದ ಪೀರಿಯಡ್ ಕೂಡ, ಟೂ ತೌಸಂಡ್ ತನಕದ ಪೀರಿಯಡ್ ಕೂಡ ಪಂಜಾಬ್ನಲ್ಲಿ ಅತ್ಯಂತ ಭಯಾನಕ ದಿನಗಳನ್ನು ನೋಡಿದ ಕಾಲಘಟ್ಟ ಅದು. ಭಾಳ ಚರಿತ್ರೆನೇ ಇದೆ, ಅದರ ಬಗ್ಗೆ ನಾವು ಆಲ್ರೆಡಿ ಹಿಂದೆ ಒಂದ್ಸಲ ವರದಿ ಮಾಡಿದ್ವಿ. ನೋಡಿ, ಈ ಥರ ಇತ್ತು ಆ ವರದಿ, ನೀವು ಅದನ್ನು ಚೆಕ್ ಮಾಡಬಹುದು. ಅಲ್ಲಿ ಇಂದಿರಾ ಗಾಂಧಿಯನ್ನು ಹತ್ಯೆ ಮಾಡಿದ್ದ ಬಿಯಾಂತ್ ಸಿಂಗ್ ಅನ್ನೋ ಹಂತಕನ ಪುತ್ರ ಸರಬ್ಜಿತ್ ಸಿಂಗ್ ಖಾಲ್ಸಾ, ಆತ ಫರೀದ್ಕೋಟ್ LokSabha ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಪಕ್ಷೇತರನಾಗಿ ಗೆದ್ಕೊಂಡ್ಬಂದ್ಬಿಟ್ಟಿದ್ದಾರೆ, ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾ ಇದ್ದಾರೆ. ಎರಡು ಲಕ್ಷ ತೊಂಬತ್ತೆಂಟು ಸಾವಿರ ವೋಟ್ ಆತ ತಗೊಂಡಿದ್ದಾನೆ. ಎಪ್ಪತ್ತು ಸಾವಿರದ ಐವತ್ಮೂರು ಮತಗಳ ಅಂತರದಿಂದ ಆತ ಗೆದ್ದಿದ್ದಾನೆ. ಜೊತೆಗೆ ಈಗ ಅಸ್ಸಾಂನಲ್ಲಿ, ದೂರದ ಅಸ್ಸಾಂನಲ್ಲಿ ಡೇಂಜರಸ್ ಫೆಲೋ ಅಂತ ಜೈಲಿಗೆ ಹಾಕಲಾಗಿತ್ತು ಅಮೃತ್ ಪಾಲ್ ಸಿಂಗ್ನನ್ನ. ಆತ ಜೈಲಲ್ಲಿದ್ದುಕೊಂಡೇ ಇನ್ನು ವಿಚಾರಣೆದೇನ ಕೈದಿಯಲ್ಲ, ಕನ್ವಿಕ್ಟ್ ಇನ್ನೂ ಆಗಿಲ್ಲಲ್ಲ, ಅಪರಾಧಿ ಅಂತ ಘೋಷಣೆ ಆಗಿಲ್ಲಲ್ಲ, ಹಾಗಾಗಿ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇತ್ತು. ಆತ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದ ಅಮೃತ್ ಪಾಲ್ ಸಿಂಗ್. ಆತ ಕೂಡ, ಆ ಡೇಂಜರಸ್ ವ್ಯಕ್ತಿ ಕೂಡ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ ಅಲ್ಲಿ. ಖಡೂರ್ ಸಾಹಿಬ್ LokSabha ಕ್ಷೇತ್ರದಿಂದ ಆತ ನಾಲ್ಕು ಲಕ್ಷಕ್ಕೂ ಅಧಿಕ ವೋಟ್ ತಗೊಂಡು ಮೂವತ್ತೆಂಟು ಪರ್ಸೆಂಟ್ ವೋಟ್ ಶೇರ್ ತಗೊಂಡು ಎರಡು ಲಕ್ಷ ಮತಗಳ ಅಂತರದಿಂದ ಗೆದ್ದುಬಿಟ್ಟಿದ್ದಾನೆ. ಇದು ಪಂಜಾಬ್ನಲ್ಲಿ ಜನರ ಮನಸ್ಥಿತಿ ಹೇಗಿದೆ, ಯಾವ ಥರ ಥಿಂಕ್ ಮಾಡ್ತಾರೆ, ಎಷ್ಟು ಕುದಿತಾ ಇರೋ ಕೆಂಡ ಅದು, ಆ ಕೆಂಡವನ್ನು ಶಮನ ಮಾಡೋಕೆ ಆಸ್ ಎ ನೇಷನ್ ನಾವು ಇನ್ನೂ ಎಷ್ಟು ಗಮನ ಕೊಡಬೇಕಾಗಿರೋದಿದೆ ಅನ್ನೋದನ್ನೇ ಸಾರಿ ಸಾರಿ ಹೇಳ್ತಾ ಇದೆ. ಇನ್ನು ರಾಜ್ಯದಲ್ಲಿ LokSabha ಚುನಾವಣೆ ಮುಗಿದ ಬಳಿಕ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಸೇರಿ ಅನೇಕರ ಹೆಸರು ಚರ್ಚೆಯಾಗಿದ್ದು, ಬಟ್ ಎಂ ಬಿ ಪಾಟೀಲ್ ನಾನು ಆಕಾಂಕ್ಷಿ ಅಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಸ್ಪೆಷಲ್ ಬುಲೆಟಿನ್. ಈಗ ನೀವು ಹೇಳಿ, ಕೇಂದ್ರದಲ್ಲಿ ಯಾರು ಯಾವ್ಯಾವ ಮಂತ್ರಿಯಾಗಿ ನೀವು ನೋಡೋಕೆ ಇಷ್ಟಪಡ್ತೀರಿ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.